ಒಂದು ಲೋಟ ನೀರಿಗೆ ಈ ಎರಡು ವಸ್ತುಗಳನ್ನು ಬೆರೆಸಿ ಮನೆಯ ಮುಖ್ಯ ದ್ವಾರದ ಮುಂದೆ ಚೆಲ್ಲಿದರೆ ಆಯಿತು, ಸಾಕ್ಷಾತ್ ಮಹಾಲಕ್ಷ್ಮಿ ಮನೆಗೆ ಪ್ರವೇಶ ಮಾಡುತ್ತಾಳೆ. ಬಾಗಿಲಿನ ಮುಂದೆ ಮನೆಗೆ ಪ್ರವೇಶ ಮಾಡುವಂತಹ ಯಾವುದೇ ದುಷ್ಟಶಕ್ತಿ ಇದ್ದರೂ ಅದು ಹೊರಟು ಹೋಗುತ್ತೆ. ಸಕಾರಾತ್ಮಕ ಶಕ್ತಿಗಳು ಅನ್ನುವುದು ಮನೆಗೆ ಪ್ರವೇಶ ಮಾಡುತ್ತೆ. ಮತ್ತು ಮನೆಯಲ್ಲಿ ಧೂಪ ದೀಪ ಆರಾಧನೆಯನ್ನು ಯಾವ ವಿಧಾನದಲ್ಲಿ ಮಾಡಬೇಕು ಮತ್ತು ನೀವು ದೀಪವನ್ನು ಹಚ್ಚುವಾಗ ದೀಪದ ಬತ್ತಿ, ದೀಪದಲ್ಲಿ ಉರಿಯುವಂತಹ ಜ್ಯೋತಿ ಯಾವ ದಿಕ್ಕನ್ನು ನೋಡುತ್ತಿರಬೇಕು, ಇದರಿಂದ ನಿಮಗಾಗುವಂತಹ ಹಣದ ಸಮಸ್ಯೆಗಳು ಎಷ್ಟು ಬೇಗನೆ ಪರಿಹಾರ ಆಗುತ್ತೆ ಮತ್ತು ಸಾಲದ ಸಮಸ್ಯೆಗಳು ಇದರಿಂದ ಕಳೆಯುತ್ತೆ ಮತ್ತು ಜೀವನದಲ್ಲಿ ದುಡ್ಡಿನ ಸಮಸ್ಯೆ ಕಳೆದು ಎಲ್ಲ ರೀತಿಯಾದಂತಹ ವ್ಯವಹಾರದಲ್ಲೂ ಉನ್ನತ ಸ್ಥಾನದಲ್ಲಿ ಇರುತ್ತೀರಿ ಮತ್ತು ಕೀರ್ತಿ ಸಂಪಾದನೆ ಮಾಡುತ್ತೀರಿ. ಪೂಜೆ ಮಾಡುವಾಗ ಯಾವ ವಸ್ತ್ರವನ್ನು ಧರಿಸಿ ಪೂಜೆ ಮಾಡಬೇಕು, ಪ್ರತಿಯೊಂದು ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋಗೆ ಒಂದು ಲೈಕ್ ಮಾಡಿ. ನಾವು ಹಾಕುವ ದೈವ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮಗೆ ಲಭ್ಯವಾಗುತ್ತೆ. ಪ್ರತಿದಿನ ಪೂಜೆ ಮಾಡುವಾಗ ಒಂದಲ್ಲ ಒಂದು ರೀತಿಯಾದಂತಹ ವಿಧಿವಿಧಾನಗಳಲ್ಲಿ ನಾವು ಪೂಜೆ ಮಾಡುತ್ತೇವೆ. ಆದರೆ ಯಾವತ್ತಿಗೂ ಪೂಜೆ ಮಾಡುವಾಗ ಒಂದನ್ನು ಅರ್ಥ ಮಾಡಿಕೊಳ್ಳಿ. ಬೆಳಿಗ್ಗೆ ಹೊತ್ತು ಪೂಜೆ ಮಾಡುವ ಸಮಯ ಪ್ರತಿದಿನ ಸೂರ್ಯ ಉದಯ ಆಗುವ ವೇಳೆಯಲ್ಲಿಯೇ ನೀವು ಸ್ನಾನಾದಿಗಳನ್ನು ಮುಗಿಸಿ ಪೂಜೆ ಮಾಡಿದಾಗ ಆ ಪ್ರಾರ್ಥನೆ ಸಲ್ಲುತ್ತದೆ. ಯಾವುದೇ ಕಾರಣಕ್ಕೂ ಪೂಜೆಯ ಮುನ್ನ ಕಾಫಿ ಆಗಲಿ, ಟೀ ಆಗಲಿ ಅಥವಾ ಇನ್ಯಾವುದಾದ್ರು ಸ್ನ್ಯಾಕ್ಸ್ ಆಗಲಿ ತಿಂದು ಪೂಜೆ ಮಾಡುತ್ತಿದ್ದರೆ ಅದನ್ನು ಇವತ್ತೇ ನಿಷೇಧಿಸಬೇಕು. ಇನ್ನು ಪೂಜೆ ಮಾಡುವ ಸಮಯದಲ್ಲಿ ದೀಪವನ್ನು ಹಚ್ಚುವಾಗ ಮನಸ್ಸಿನಲ್ಲಿ ಭಕ್ತಿಯಿಂದ ಕಷ್ಟಗಳನ್ನೆಲ್ಲ ಬೇಡಿಕೊಂಡು ಎಲ್ಲವೂ ಕಳೆದು ಹೋಗಲಿ ಅಂತ ಹೇಳಿಕೊಂಡು ಉತ್ತರ ದಿಕ್ಕಿಗೆ ದೀಪದ ಬತ್ತಿಗಳು ಮುಖ ಮಾಡಿ ಹಚ್ಚಬೇಕು. ಈ ರೀತಿ ಹಚ್ಚುವುದರಿಂದ ಹಣ, ಕೀರ್ತಿ, ಯಶಸ್ಸು ಪ್ರತಿಯೊಂದು ಮನುಷ್ಯನ ಜೀವನದಲ್ಲಿ ಉತ್ತಮವಾಗಿ ದೊರೆಯುತ್ತದೆ. ಹಾಗೂ ಯಾವುದೇ ರೀತಿಯಾದಂತಹ ಸಾಲದ ಸಮಸ್ಯೆಗಳಿದ್ದರೂ ಕೂಡ ಪರಿಹಾರ ಆಗುತ್ತೆ. ಭಕ್ತಿ ಎನ್ನುವ ಮನಸ್ಸಿನಿಂದ ನೀವು ದೀಪವನ್ನು ಹಚ್ಚಬೇಕು. ಯಾವುದೇ ಕಾರಣಕ್ಕೂ ಬೇರೆ ಕಡೆಗೆ ಗಮನ ಕೊಟ್ಟುತ್ತಾ ಬೇರೆ ಕಡೆಗೆ ಮಾತನಾಡುತ್ತಾ ದೀಪವನ್ನು ಹಚ್ಚುವುದು ತುಂಬ ಕೆಟ್ಟದ್ದು. ಯಾವುದೇ ರೀತಿಯಾದಂತಹ ಪರಿಣಾಮವೂ ನಿಮ್ಮ ಮೇಲೆ ಬೀರುವುದಿಲ್ಲ. ಆದ್ದರಿಂದ ದೀಪವನ್ನು ಹಚ್ಚುವಾಗ ಮಲ್ಲಿಗೆ ಎಣ್ಣೆಯನ್ನು ಉಪಯೋಗಿಸಿ ದೀಪವನ್ನು ಹಚ್ಚಿದರೆ ತುಂಬ ಶ್ರೇಷ್ಠ. ಮಲ್ಲಿಗೆ ಎಣ್ಣೆ ಈ ಪನ್ಸಾರಿ ಗಂದಿಗೆ ಅಂಗಡಿಗಳಲ್ಲಿ ಸಿಗುತ್ತೆ. ಹಾಗೂ ದೀಪದ ಒಳಗೆ ಮೂರರಿಂದ ನಾಲ್ಕು ಅಕ್ಷತೆ ಕಾಳುಗಳನ್ನು ಹಾಕಬೇಕು. ಈ ರೀತಿ ದೀಪ ಹಚ್ಚಿದರೆ ತುಂಬ ಶ್ರೇಷ್ಠವಾಗುತ್ತೆ. ಹಾಗೂ ಮನೆಯ ಮುಖ್ಯ ದ್ವಾರ ಹೊಸ್ತಿಲಿನ ಮುಂದೆ ನೀವು ಈ ಎರಡು ವಸ್ತುಗಳನ್ನು ನೀರಿಗೆ ಇಟ್ಟು ಪೂಜೆ ಮಾಡಬೇಕು. ಆ ವಸ್ತುಗಳು ಯಾವುದು ಅಂತ ತಿಳಿಸ್ತೀನಿ ನೋಡಿ. ಮೊದಲನೇದಾಗಿ ಕಲ್ಲುಪ್ಪು, ನಕಾರಾತ್ಮಕ ಶಕ್ತಿಗಳನ್ನು ಹೀರಿಕೊಳ್ಳುವಂತಹ ಕಲ್ಲುಪ್ಪು ಹಾಗೂ ಸಕಾರಾತ್ಮಕ ಶಕ್ತಿಗಳನ್ನು ಮನೆಯೊಳಗೆ ಪ್ರವೇಶ ಮಾಡುವಂತೆ ಅನುಕೂಲ ಮಾಡಿಕೊಡುವಂತಹ ಕಲ್ಲುಪ್ಪು. ಮಹಾಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳಲ್ಲಿ ಇದು ಪ್ರಮುಖವಾದದ್ದು. ಇದರ ಜೊತೆಗೆ ಕಲ್ಲು ಸಕ್ಕರೆ, ಕಲ್ಲು ಸಕ್ಕರೆನ ಜಜ್ಜಿ ಪುಡಿ ಮಾಡಿರಬೇಕು. ಅದನ್ನು ಕೂಡ ಕಲ್ಲು ಉಪ್ಪಿನ ಸರಿಸಮಕ್ಕೆ ಇರಬೇಕು. ಎರಡನ್ನೂ ಸಹ ನೀವು ಒಂದು ಲೋಟ ನೀರಿಗೆ ಹಾಕಿ ಚೆನ್ನಾಗಿ ಕಲಕಬೇಕು. ಇದನ್ನು ಮಾಡಿದ ನಂತರ ಮನೆಯ ಹೊಸ್ತಿಲ ಪೂಜೆ ಆದ ಬಳಿಕ ಆ ನೀರನ್ನು ಹೊಸ್ತಿಲಿನ ಮುಂದೆ ಎರಚಬೇಕು. ಈ ರೀತಿ ಮಾಡುವುದರಿಂದ ಸಾಕ್ಷಾತ್ ಮಹಾಲಕ್ಷ್ಮಿ ಮನೆಗೆ ಪ್ರವೇಶ ಮಾಡುತ್ತಾಳೆ. ದಟ್ಟ ದರಿದ್ರ ದೋಷಗಳು ನಿವಾರಣೆ ಆಗುತ್ತೆ. ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಅನ್ನುವುದು ನೆಲೆಸುತ್ತೆ. ಯಾವುದೇ ರೀತಿಯಾದಂತಹ ಜಗಳಗಳು, ಕದನಗಳು, ಮನಸ್ತಾಪಗಳು, ಅನಾರೋಗ್ಯ ಸಮಸ್ಯೆಗಳು ಎಲ್ಲವೂ ಕಡಿಮೆ ಆಗುತ್ತೆ. ವಿಪರೀತ ಸಾಲದ ಸಮಸ್ಯೆ ಇದ್ದರೂ ಶಾಶ್ವತವಾಗಿ ಪರಿಹಾರ ಆಗುವುದರ ಜೊತೆಗೆ ಮನೆಯಲ್ಲಿ ಸದಾ ಸುಖ, ಶಾಂತಿ, ನೆಮ್ಮದಿ ಅನ್ನುವುದು ನೆಲೆಸುತ್ತೆ. ಇನ್ನು ನಿಮ್ಮ ಜೀವನದಲ್ಲಿ ಹೇಳಿಕೊಳ್ಳಲಾಗದ ಯಾವುದೇ ಸಮಸ್ಯೆಗಳಿದ್ದರೂ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಸಂಪರ್ಕಿಸಿ ಎಲ್ಲ ಸಮಸ್ಯೆಗೂ ಶಾಶ್ವತ ಪರಿಹಾರವನ್ನು ತಿಳಿಸ್ತಾರೆ ಅಂತ ಹೇಳ್ತಾ ನಾಳೆ ಮತ್ತೊಂದು ದೈವ ಮತ್ತು ಸಮಸ್ಯೆಗಳ ಪರಿಹಾರ ವಿಷಯದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.